Republic Kannada digital live ಗೆ ಸ್ವಾಗತ. ನಾನು ಬಸವರಾಜ್ ಚರಂತಿಮಠ. ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ತಿಂಗಳ ಬಗ್ಗೆ ಬಹಳಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ನವೆಂಬರ್ ತಿಂಗಳಲ್ಲಿ ಸಾಕಷ್ಟು ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ಆಗುತ್ತೆ ಅನ್ನುವಂಥ ಚರ್ಚೆ ಕಾಂಗ್ರೆಸ್ ಪಕ್ಷದಲ್ಲೂ ಆಗ್ತಾ ಇದೆ. ಬಿಜೆಪಿಯ ನಾಯಕರು ಕೂಡ ಪದೇ ಪದೇ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಾಗ ನವೆಂಬರಲ್ಲಿ ಸಾಕಷ್ಟು ಕ್ರಾಂತಿ ಆಗ್ತದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಒಂದು ಅಧಿಕಾರ ಹಂಚಿಕೆ ವಿಚಾರ ಆಗಿರಬಹುದು, ಇನ್ನೊಂದು ಸಚಿವ ಸಂಪುಟ ಪುನರ್ರಚನೆ ಆಗಿರಬಹುದು. ಇವೆಲ್ಲವೂ ಕೂಡ ನವೆಂಬರ್ ತಿಂಗಳಲ್ಲೇ ಅಡಕಾಗಿ ಕೂತಿರ್ತಕ್ಕಂಥದ್ದು. ಯಾಕಂದರೆ ರಾಜ್ಯ ಸರ್ಕಾರಕ್ಕೆ ಎರಡೂವರೆ ವರ್ಷಗಳ ಕಾ ತುಂಬ್ತಾ ಇದೆ. ಎರಡೂವರೆ ವರ್ಷ ತುಂಬಿದ ಬಳಿಕ ಒಂದಷ್ಟು ಬದಲಾವಣೆಯನ್ನು ಕಾಂಗ್ರೆಸ್ ಹೈಕಮಾಂಡೇ ಬಯಸಿದೆ ಅನ್ನುವಂಥದ್ದು ಮತ್ತು ಈ ಹಿಂದೆ ಎರಡು ವರ್ಷಕ್ಕೆ ಸಚಿವ ಸಂಪುಟ ಪುನರ್ರಚನೆ ಆಗಬೇಕು ಅನ್ನುವಂಥ ಒತ್ತಾಸೆಯನ್ನು ಕಾಂಗ್ರೆಸ್ ಹೈಕಮಾಂಡ್ ಹೇಳಿದ್ರು ಕೂಡ ಆಗ ಸಿ ಎಂ ಆಗಿರ್ತಕ್ಕಂತಹ ಸಿದ್ದರಾಮಯ್ಯ ಅವರು ಎರಡೂವರೆ ವರ್ಷಕ್ಕೆ ಸಚಿವ ಸಂಪುಟ ಪುನರ್ರಚನೆ ಮಾಡೋಣ ಅನ್ನುವಂಥದ್ದು ಬಹಳ ಒಂದು ಒತ್ತಾಸೆ ಮೇರೆಗೆ, ಅವರ ಹಠದ ಮೇರೆಗೆ ಎರಡೂವರೆ ವರ್ಷಕ್ಕೆ ಸಚಿವ ಸಂಪುಟ ಪುನರ್ರಚನೆ ಮುಂದಕ್ಕೆ ಹೋಗಿದೆ. ಹಾಗಾಗಿ ಸಚಿವ ಸಂಪುಟ ಪುನರ್ರಚನೆ ಆದರೆ ಕೇವಲ ನಾಲ್ಕೈದು ಶಾಸಕರ ಸಚಿವರನ್ನ ಕೈ ಬಿಡೋದಲ್ಲ, ಅರ್ಧಕ್ಕಿಂತ ಹೆಚ್ಚು ಸಚಿವರನ್ನ ಸಚಿವ ಸ್ಥಾನದಿಂದ ಕೈ ಬಿಟ್ಟು ಅವರಿಗೆ ಜಾಗದಲ್ಲಿ ಹೊಸದಾಗಿ ಮತ್ತು ಹಳೆಯ ಹಿರಿಯರಿರ್ತಕ್ಕಂತಹ ಶಾಸಕರನ್ನ ಆ ಒಂದು ಸಚಿವ ಸ್ಥಾನಕ್ಕೆ ತಂಬು ತುಂಬ್ಕೋಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇದೆ. ಅದು ಜಾತಿವಾರು, ಪ್ರಾಂತ್ಯವಾರು ಅನ್ವಯದಡಿ ಈ ಒಂದು ಸಚಿವ ಸ್ಥಾನ ಭರ್ತಿ ಮಾಡಿಕೊಳ್ಳಲಾಗುತ್ತೆ. ಇದ್ರ ಜೊತೆ ಜೊತೆಗೆ ಎರಡೂವರೆ ವರ್ಷ ತುಂಬಿದ ಕಾರಣಕ್ಕಾಗಿ ಅಧಿಕಾರ ಹಂಚಿಕೆ ಆಗಬಹುದು ಅನ್ನುವಂಥ ಚರ್ಚೆ ರಾಜ್ಯ ಕಾಂಗ್ರೆಸ್ನಲ್ಲೂ ಆಗ್ತಾ ಇದೆ. ಅದನ್ನ ಮತ್ತಷ್ಟು ಕಿಡಿ ಹೊತ್ತಿಸುವಂಥ ಕೆಲಸ ಬಿಜೆಪಿ ನಾಯಕರು ಕೂಡ ಪದೇ ಪದೇ ಮಾಡ್ತಾ ಇದ್ದಾರೆ. ಎರಡೂವರೆ ವರ್ಷಕ್ಕೆ ಸಿದ್ದರಾಮಯ್ಯ ಅವರು ಜಾಗ ಖಾಲಿ ಮಾಡ್ತಾರೆ, ಎರಡೂವರೆ ವರ್ಷಕ್ಕೆ ಕಾಂಗ್ರೆಸ್ನಲ್ಲಿ ಭಿನ್ನಾಭಿಪ್ರಾಯ ಉಂಟಾಗುತ್ತೆ, ಎರಡೂವರೆ ವರ್ಷಕ್ಕೆ D C M D K Shivakumar ಅವರು ಹಠ ಹಿಡಿದು ಕೂತ್ಕೊಳ್ತಾರೆ ಅನ್ನುವಂಥ ಚರ್ಚೆಗಳು ಬಹಳ ಆಗ್ತಾ ಇದ್ದಾವೆ. ಹೀಗಾಗಿ ಎರಡೂವರೆ ವರ್ಷಕ್ಕೆ ಅಧಿಕಾರ ಹಂಚಿಕೆ ಆಗತ್ತಾ, ಅಧಿಕಾರ ಹಂಚಿಕೆ ಆಗೋದಾದ್ರೂ ಅಷ್ಟು ಸುಲಭನಾ? ಮತ್ತು ಪದೇ ಪದೇ ಸಚಿವರು ಕೂಡ ಈ ಬಗ್ಗೆ ಒಂದಷ್ಟು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಇರ್ಬೋದು, ಪರಮೇಶ್ವರ್ ಅವರು ಇರ್ಬೋದು, ಶಾಸಕರ ಹಿರಿಯ ಶಾಸಕರಾದಂಥ ರಾಜಣ್ಣ ಅವರು ಇರ್ಬೋದು, ರಾಯರೆಡ್ಡಿಯವರು ಇರ್ಬೋದು. ಕಾಂಗ್ರೆಸ್ ಹೈಕಮಾಂಡ್ ಈ ಬಗ್ಗೆ ಸ್ಪಷ್ಟನೆ ಕೊಡಬೇಕು. ಯಾವುದ ಯಾವುದಾದ್ರೂ ಬದಲಾವಣೆಗಳಿದಾವ, ಬದಲಾವಣೆ ಇಲ್ವಾ, ಅಥವಾ ಸಿ ಎಂ ಆಗಿ ಸಿದ್ದರಾಮಯ್ಯವರೇ ಮುಂದುವರಿತಾರಾ, ಅಥವಾ ಸಿ ಎಂ ಬದಲಾವಣೆ ಆಗುತ್ತಾ, ಎಲ್ಲವನ್ನೂ ಕೂಡ ಸ್ಪಷ್ಟನೆ ಕೊಡಬೇಕು. ಸುಖ ಸುಮ್ಮನೆ ಇದು ಗೊಂದಲ ಆಗ್ತಾ ಇದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಹೀಗಾಗಿ ಸಾಕಷ್ಟು ರಾಜಕೀಯ ಚರ್ಚೆ ಕಾಂಗ್ರೆಸ್ ಪಕ್ಷದಲ್ಲೂ ಆಗ್ತಾ ಇದೆ, ಬಿಜೆಪಿ ಪಕ್ಷದಲ್ಲೂ ಆಗ್ತಾ ಇದೆ. ಇದೆಲ್ಲವನ್ನು ಕೂಡ ಜೆ ಡಿ ಎಸ್ ಕೂಡ ನೋಡ್ತಾ ಇದೆ, ಯಾವ ರೀತಿಯಾದಂಥ ಬದಲಾವಣೆ ಆಗುತ್ತೆ ರಾಜ್ಯ ರಾಜಕೀಯದಲ್ಲಿ ಅನ್ನುವಂಥದ್ದು. ಸಿ ಎಂ ಆಗಲೇಬೇಕು ಅನ್ನುವಂಥ ಹಠವನ್ನು ಸಿದ್ದರಾಮಯ್ಯವರು ಇಳಿಸಿ ನಾನು ಆ ಸ್ಥಾನಕ್ಕೆ ಹೋಗ್ಬೇಕು ಅನ್ನುವಂಥ ಹಠವನ್ನು DK Shivakumar ಅವರು ಹಿಡ್ಕೊಂಡಿದ್ದಾರೆ. ಮೇಲಿಂದ ಮೇಲೆ ಪ್ರಯತ್ನವನ್ನು ಕಾಂಗ್ರೆಸ್ ಹೈಕಮಾಂಡ್ ಜೊತೆ ಒಂದಷ್ಟು ಒಡನಾಟ, ಕಾಂಗ್ರೆಸ್ ಹೈಕಮಾಂಡ್ನವ್ರನ್ನ ಮೇಲಿಂದ ಮೇಲೆ ಭೇಟಿ ಮಾಡತಕ್ಕಂಥದ್ದು ಮತ್ತು ಮಾತು ಕೊಟ್ಟಂತೆ ಎರಡೂವರೆ ವರ್ಷಕ್ಕೆ ನನ್ನನ್ನು ಸಿ ಎಂ ಮಾಡಿ ಅನ್ನುವಂಥದ್ದು. ಯಾಕಂದರೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದವರೇ ಅವರು ಅಧಿಕಾರಕ್ಕೆ ತಂದರೆ ಸಿ ಎಂ ಆಗ್ತಕ್ಕಂಥ ವಾಡಿಕೆ ಕಾಂಗ್ರೆಸ್ ಪಕ್ಷದಲ್ಲಿದೆ. ಸಾಕಷ್ಟು ಉದಾಹರಣೆಗಳು ರಾಜ್ಯದಲ್ಲೂ ಇದ್ದಾವೆ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಇದ್ದಾವೆ. ಹಾಗಾಗಿ ನಾನು ಅಧಿಕಾರಕ್ಕೆ ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದೇನೆ, ಸ ಪಕ್ಷ ಸಂಘಟನೆ ಮಾಡಿದ್ದೇನೆ. ಪಕ್ಷ ಸಂಘಟನೆ ಜೊತೆಗೆ ಅಧಿಕಾರಕ್ಕೆ ತರೋದಕ್ಕೆ, ಹೊಸದಾಗಿ ಶಾಸಕರನ್ನ ಗೆಲ್ಲಿಸೋದಕ್ಕೆ ಎಲ್ಲ ರೀತಿಯಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲೂ ಪಕ್ಷಕ್ಕೆ ತನು ಮನ ಧನವನ್ನು ಅರ್ಪಿಸಿದ್ದೇನೆ. ಹಾಗಾಗಿ ನನಗೆ ಅವಕಾಶ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ DK Shivakumar ಅವರು ಪ್ರತಿ ಬಾರಿ ಒತ್ತಾಯವನ್ನು ಹೈಕಮಾಂಡ್ ಭೇಟಿ ಆದಾಗಲೂ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಸಿದ್ದರಾಮಯ್ಯ ಅವರು ಕೂಡ ಹೇಳ್ತಾ ಇದ್ದಾರೆ, ನಾನೇ ಐದು ವರ್ಷ ಸಿ ಎಂ ಆಗಿರ್ತೇನೆ, ಯಾವುದೇ ಬದಲಾವಣೆ ಇಲ್ಲ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಐದು ವರ್ಷ ನಾನು ಕಂಪ್ಲೀಟ್ ಮಾಡ್ತೇನೆ ಅನ್ನುವಂಥ ವಿಶ್ವಾಸದಲ್ಲಿದ್ದಾರೆ. ಆದರೆ ಒಂದಷ್ಟು ಗೊಂದಲ ರಾಜ್ಯ ಸರ್ಕಾರದಲ್ಲಂತೂ ಇದ್ದೇ ಇದೆ, ಆ ಸಿ ಎಂ ಬಣದ ಸಚಿವರಲ್ಲೂ ಇದೆ. ಈ ತರಹದ ಬದಲಾವಣೆಗಳೇನಾದರೂ ಆಗುತ್ತಾ? ಬದಲಾವಣೆ ಆಗೋದಾದರೆ ಶಾಸಕರೆಲ್ಲರ ಅಭಿಪ್ರಾಯವನ್ನು ಕಾಂಗ್ರೆಸ್ ಹೈಕಮಾಂಡ್ ತೆಗೆದುಕೊಳ್ಳುತ್ತಾ ಅನ್ನುವಂತಹ ಬಹಳ ಪ್ರಮುಖ ಆಗುತ್ತೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿಯಾದಂಥ ನಿಲುವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಇನ್ನೂ ಕೂಡ ಯಾರಿಗೂ ಕೂಡ ಗುಟ್ಟನ್ನು ಬಿಟ್ಕೊಟ್ಟಿಲ್ಲ. I I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯದವರೇ ಆದರೂ ಕೂಡ ಅವರ ಆಪ್ತ ಶಾಸಕರು, ಸಚಿವರು, ನಾಯಕರು ಇದ್ದರೂ ಕೂಡ ಅವರಿಗೂ ಕೂಡ ಗುಟ್ಟನ್ನು ಬಿಟ್ಟುಕೊಟ್ಟಿಲ್ಲ. ಸಾಕಷ್ಟು ಕಾಸು ಸಂಸದರು, ಶಾಸಕರು ಮತ್ತು ಸಚಿವರು ಹೇಳತಕ್ಕಂಥದ್ದು ಮೂರು ಜನರಿಗೆ ಮಾತ್ರ ಈ ಅಧಿಕಾರ ಹಂಚಿಕೆ ವಿಚಾರ ಗೊತ್ತಿರ್ತಕ್ಕಂಥದ್ದು. ಒಂದು ಸೋನಿಯಾ ಗಾಂಧಿ ಅವರು, ಇನ್ನೊಂದು ರಾಹುಲ್ ಗಾಂಧಿ ಅವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಇವರು ಯಾವ ರೀತಿಯಾದಂತಹ ಗುಟ್ಟನ್ನು ಬಿಟ್ಕೊಡ್ತಾರೆ, ಅದರ ಅನ್ವಯ ರಾಜ್ಯದಲ್ಲಿ ಸಚಿವ ಅಧಿಕಾರ ಹಂಚಿಕೆ ಆಗತ್ತಾ ಆಗಲ್ವಾ ಅನ್ನುವಂಥದ್ದು. ಆದರೆ ಎಲ್ಲೂ ಕೂಡ ಇಲ್ಲಿವರೆಗೂ ಕೂಡ ಹೈಕಮಾಂಡ್ ಅಧಿಕಾರ ಹಂಚಿಕೆ ಸೂತ್ರವನ್ನು ಹೆಣೆಯಲಾಗಿದೆ, ಎರಡೂವರೆ ವರ್ಷಕ್ಕೆ ಬದಲಾವಣೆ ಆಗ್ತಾರೆ ಅನ್ನುವಂಥ ಮಾತನ್ನು ಎಲ್ಲಿವರೆಗೂ ಎಲ್ಲಿ ಹೇಳಿಲ್ಲ. ಆದರೆ ಎರಡೂವರೆ ವರ್ಷಕ್ಕೆ ಬದಲಾವಣೆ ಆಗದೆಯೇ ಸಿದ್ದರಾಮಯ್ಯರು ಐದು ವರ್ಷಕ್ಕೆ ಮುಂದುವರಿತಾರೆ ಅನ್ನುವಂಥ ಮಾತನ್ನು ಕೂಡ ಎಲ್ಲೂ ಹೇಳ್ತಿಲ್ಲ. ಹೀಗಾಗಿ ಇದು ಒಂದು ರೀತಿಯಲ್ಲಿ ಗೊಂದಲ ಆಗ್ತಾ ಇದೆ. DK Shivakumar ಅವರು ಆತ್ಮವಿಶ್ವಾಸದಲ್ಲಿದ್ದಾರೆ, ನನಗೆ ಒಂದು ರೀತಿಯಲ್ಲಿ ಒಳ್ಳೆಯ ಕಾಲ ಬರುತ್ತೆ, ಕಾದ್ ನೋಡ್ತೀರಿ ಅನ್ನುವಂಥದ್ದು ಮತ್ತು ಅವರ ಆಪ್ತರ ಬಳಿ ಕೂಡ ಹೇಳ್ಕೊಂಡಿದ್ದಾರೆ ಅನ್ನುವಂಥ ಅಷ್ಟು ಮಾಹಿತಿಗಳಿದ್ದಾವೆ. ನಾನು ಸಿ ಎಂ ಆಗಿ ಅಧಿಕಾರವನ್ನು ವಹಿಸ್ಕೊಳ್ತೇನೆ ಅನ್ನುವಂಥದ್ದು. ಆದ್ದರಿಂದ ಸಾಕಷ್ಟು ಗೊಂದಲ ಕಾಂಗ್ರೆಸ್ ಪಕ್ಷದಲ್ಲೂ ಇದೆ. ಒಂದು ಇದು ಅಧಿಕಾರವನ್ನು ನಡೆಸತಕ್ಕದ್ರ ಮೇಲೂ ಅಧಿಕಾರದ ಮೇಲೂ ಒಂದು ಪ್ರಭಾವವನ್ನು ಬೀರ್ತಾ ಇದೆ, ಆಡಳಿತ ನಡೆಸೋದಕ್ಕೂ ಪ್ರಭಾವವನ್ನು ಬೀರ್ತಾ ಇದೆ. ಯಾಕಂದರೆ ಅಧಿಕಾರಿ ವರ್ಗಗಳು ಕೂಡ ಈ ಎರಡೂವರೆ ವರ್ಷ ಅಥವಾ ಸಿ ಎಂ ಬದಲಾವಣೆ ಆಗ್ತಾರೆ ಅನ್ನುವಂಥದ್ದಾದರೆ ಮಾತು ಕೇಳಲ್ಲ, ಸಚಿವರ ಮಾತು ಕೇಳಲ್ಲ, ಶಾಸಕರ ಮಾತು ಕೇಳಲ್ಲ, ಸಿ ಎಂ ಮಾತೇ ಕೇಳಲ್ಲ. ಹಾಗಾಗಿ ಇದು ಗೊಂದಲ ಇದ್ದೇ ಇದೆ. ಆದ್ದರಿಂದ ಎರಡೂವರೆ ವರ್ಷಕ್ಕೆ ಬದಲಾವಣೆ ಆಗ್ತಾರೆ ಅನ್ನೋದಾದರೆ ಇದು ನವೆಂಬರ್ ತಿಂಗಳು ಕ್ರೂಷಿಯಲ್ ಆಗುತ್ತೆ. ಆ ನವೆಂಬರ್ ತಿಂಗಳಲ್ಲಿ ಒಂದು ಸಚಿವ ಸಂಪುಟ ಪುನರ್ರಚನೆ ಆಗುವುದಂತೂ ಬಹುತೇಕ ಪಕ್ಕಾ ಆಗಿದೆ. ಯಾಕಂದರೆ ಬಿಹಾರ್ ಚುನಾವಣೆ ನವೆಂಬರ್ ಹದಿನಾಲ್ಕಕ್ಕೆ ರಿಸಲ್ಟ್ ಬಂದುಬಿಡುತ್ತೆ. ರಿಸಲ್ಟ್ ಬಂದ ನಂತರ ಕಾಂಗ್ರೆಸ್ ಹೈಕಮಾಂಡ್ ಏನಿದೆ ಅದು ಸಂಪೂರ್ಣವಾಗಿ ರಾಜ್ಯದ ಕಡೆ ದೃಷ್ಟಿಕೋನವನ್ನು ಕೊಡುತ್ತೆ. ಸಚಿವ ಸಂಪುಟ ಪುನರ್ರಚನೆಯ ಜೊತೆಗೆ ಒಂದಷ್ಟು ಏನು ಬದಲಾವಣೆ ಮಾಡಬೇಕಾಗಿದೆ, ಕೆ ಪಿ ಸಿ ಸಿ ಅಧ್ಯಕ್ಷರ ಸ್ಥಾನ ಬದಲಾವಣೆ ಮಾಡಬೇಕಾಗಿದೆ ಮತ್ತು ಮುಂದೆ ಆ ಅಧಿಕಾರವನ್ನು ಹಿಡಿಬೇಕು ಅನ್ನೋದಾದರೆ ಈಗಲಿಂದಲೇ ಪಕ್ಷ ಸಂಘಟನೆ ಮಾಡಬೇಕಾದಂಥ ಸಂದರ್ಭ ಇರೋದ್ರಿಂದ ಸಚಿವ ಸಂಪುಟ ಪುನರ್ರಚನೆ ಆದರೆ ಅರ್ಧಕ್ಕಿಂತ ಹೆಚ್ಚು ಸಚಿವರನ್ನು ಕೈಬಿಟ್ಟು ಅವ್ರನ್ನ ಪಕ್ಷ ಸಂಘಟನೆಯಲ್ಲಿ ತೊಡಕೊಳ್ಳೋದಕ್ಕೆ ಭಾಗವಹಿಸಬೇಕು ಸೂಚನೆ ಕೊಡುತ್ತೆ ಕಾಂಗ್ರೆಸ್ ಹೈಕಮಾಂಡ್ ಅನ್ನುವಂಥ ಚರ್ಚೆಗಳಿದ್ದಾವೆ. ಹಾಗಾಗಿ ಸಾಕಷ್ಟು ಜನ, ಮೂವತ್ತಕ್ಕೂ ಹೆಚ್ಚು ಜನ ಹಿರಿಯ ಶಾಸಕರು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ. ಇದು ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ತಲೆನೋವು ಇರ್ತಕ್ಕಂಥದ್ದು. ಒಂದು ಬದಲಾವಣೆ ಆದರೆ ಹದಿನೈದರಿಂದ ಹದಿನೆಂಟು ಸಚಿವರನ್ನ ಬದಲಾವಣೆ ಮಾಡಬಹುದು ಅನ್ನುವಂಥ ಚರ್ಚೆಗಳಿದ್ದಾವೆ. ಅದರ ಹೊರತಾಗಿಯೂ ಕೂಡ ಬದಲಾವಣೆ ಮಾಡೋಕ್ಕೆ ಹೋದರೆ ಒಂದಷ್ಟು ತಾಂತ್ರಿಕ ತೊಂದರೆಗಳು ಕಾಂಗ್ರೆಸ್ ಹೈಕಮಾಂಡ್ಗೂ ಆಗುತ್ತೆ. ಯಾಕಂದರೆ ಜಾತಿವಾರು, ಪ್ರಾಂತ್ಯವಾರು ಹಿರಿಯ ನಾಯಕರು ಇರೋದ್ರಿಂದ ಮತ್ತು ಉತ್ತಮವಾದಂಥ ಆಡಳಿತವನ್ನು ನಡೆಸ್ತಾ ಇರುವಂಥ ಸಚಿವರನ್ನ ಕೈ ಬಿಡೋದು ಕೂಡ ಕಷ್ಟ ಸಾಧ್ಯ ಆಗುತ್ತೆ. ಹಾಗಾಗಿ ಹದಿನೈದರಿಂದ ಹದಿನೆಂಟು ಸಚಿವರನ್ನ ಕೈಬಿಟ್ಟು ಈ ಸ್ಥಾನಕ್ಕೆ ಒಂದಷ್ಟು ಹೊಸಬರನ್ನ ಆಯ್ಕೆ ಮಾಡುವಂಥ ಸಾಧ್ಯತೆಗಳಿರೋದ್ರಿಂದ ಆ ಒಂದು ಬಹುತೇಕವಾಗಿ ಸಚಿವ ಸಂಪುಟ ಪುನರ್ರಚನೆ ಆಗುವಂಥ ಸಾಧ್ಯತೆಗಳಿದ್ದಾವೆ. ಇದರ ಹೊರತಾಗಿಯೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಏನಾದರೂ ಎರಡೂವರೆ ವರ್ಷಕ್ಕೆ ಸ ಸಿ ಎಂ ಸ್ಥಾನವನ್ನು ಬದಲಾವಣೆ ಮಾಡಬೇಕನ್ನುವಂಥ ಚಿಂತನೆಯಲ್ಲಿದೆಯಾ, ಅಥವಾ ಸಚಿವ ಸ್ಥಾನವನ್ನು ಈಗ ಪುನರ್ರಚನೆ ಮಾಡಿ ಮುಂದೆ ಜನವರಿ ಫೆಬ್ರವರಿಗೆ ಸಚ್ ರಾಜ್ಯದ ಬಜೆಟ್ ಬರುತ್ತೆ, ಆ ಬಜೆಟ್ ಮುಗಿದ ಮೇಲೆ ಏನಾದರೂ ಸಿ ಎಂ ಬದಲಾವಣೆಯ ಚಿಂತನೆ ನಡೆಸಿದೆಯಾ? ಏ ಸಿದ್ದರಾಮಯ್ಯ ಅವ್ರನ್ನ ಮೂರು ವರ್ಷಕ್ಕೆ ಚೇಂಜ್ ಮಾಡುವಂಥ ಸಿದ್ಧ ಒಂದು ಒತ್ತಾಸೆಯನ್ನು ಇಟ್ಕೊಂಡಿದೆ, ಅಥವಾ CM Siddaramaiah ಅವರು ಕೂಡ ನಾನು ಇನ್ನೊಂದು ಬಜೆಟನ್ನು ಮಂಡಿಸಿ ನೀವು ಕೊಟ್ಟಿರ್ತಕ್ಕಂಥ ಅವಕಾಶಕ್ಕೆ ನಾನು ಬಳಸ್ಕೊಂಡು ಮುಂದೆ ಅಧಿಕಾರವನ್ನು ಬಿಟ್ಟುಕೊಡ್ತೇನೆ ಅನ್ನುವಂಥ ಮಾತನ್ನೇನಾದರೂ ಹೈಕಮಾಂಡ್ ಹೇಳಿದಾರ? ಎಲ್ಲವೂ ಕೂಡ ಪ್ರಶ್ನೆಗಳಾಗೇ ಇದ್ದಾವೆ. ಈ ಪ್ರಶ್ನೆಗಳಿಗೆ ಉತ್ತರವನ್ನು ಸ್ವತಃ ಕಾಂಗ್ರೆಸ್ ಹೈಕಮಾಂಡ್ ಕೊಡಬೇಕಾಗಿದೆ. ಸಿ ಎಂ ಅವರು ಕೂಡ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಮೇಲಿಂದ ಮೇಲೆ, ನಾನು ಐದು ವರ್ಷಕ್ಕೂ ಸಿ ಎಂ ಆಗಿರ್ತೇನೆ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಬದಲಾವಣೆ ಕೂಗು ಎಲ್ಲಿ ಬರುತ್ತೆ ಅನ್ನುವಂಥದ್ದು ಪ್ರಶ್ನೆ ಎದ್ದೇಳುತ್ತೆ. ಆದರೆ D C M D K Shivakumar ಸೇರಿದಂತೆ DK Shivakumar ಅವರ ಬೆಂಬಲಿಗರು ಹೇಳ್ತಾ ಇದ್ದಾರೆ DK Shivakumar ಅವರಿಗೆ ಇನ್ನೊಂದು ಅವಕಾಶ ಒಂದು ಅವಕಾಶ ಕೊಡಬೇಕು ಅನ್ನುವಂಥದ್ದು. ಹೀಗಾಗಿ ಚರ್ಚೆಗಳು ರಾಜ್ಯ ರಾಜಕೀಯದಲ್ಲಿ ಬಹಳ ಗಮನವನ್ನು ಇಟ್ಟಿದ್ದಾವೆ. ಈಗ ಅಕ್ಟೋಬರ್ ತಿಂಗಳು, ನವೆಂಬರ್ ತಿಂಗಳೇನಿದೆ, ನವೆಂಬರ್ ತಿಂಗಳಲ್ಲಿ ಬಹಳಷ್ಟು ಬದಲಾವಣೆ ಆಗುವಂಥ ಸಾಧ್ಯತೆ ಇದ್ದಾವೆ. ಒಂದು ಸರ್ಕಾರದ ಹಂತದಲ್ಲಿರ್ಬೋದು, ಕಾಂಗ್ರೆಸ್ ಪಕ್ಷದ ಹಂತದಲ್ಲಿರ್ಬೋದು ಮತ್ತು ವಿರೋಧ ಪಕ್ಷವಾಗಿರ್ತಕ್ಕಂಥ ಬಿ ಜೆ ಪಿಯಲ್ಲೂ ಕೂಡ ಒಂದಷ್ಟು ಬದಲಾವಣೆಯ ಸೂಚನೆಗಳು ಕಾಣಿಸ್ತಾ ಇದ್ದಾವೆ. ಮತ್ತು ಡಿಸೆಂಬರ್ಗೆ ಚಳಿಗಾಲದ ಅಧಿವೇಶನ ಬರೋದ್ರಿಂದ ಒಂದು ಸಚಿವ ಸಂಪುಟ ಪುನರ್ರಚನೆಯಾಗಿ ಹೊಸ ಹೊಸ ಸರ್ಕಾರದ ಸಚಿವರು ಬರೋದ್ರಿಂದ ಒಂದು ಹುಮ್ಮಸ್ಸಲ್ಲಿ ಕಾರ್ಯಗಳಾಗ್ಬೋದು ಮತ್ತು ಆ ವಾದ ಪ್ರತಿವಾದಗಳು ಈ ಡಿಸೆಂಬರ್ ಅಧಿವೇಶನದಲ್ಲಿ ಆಗಬಹುದು. ಅಥವಾ ಎರಡೂವರೆ ವರ್ಷಕ್ಕೆ ಸ ಸಿ ಎಂ ಸ್ಥಾನ ಬದಲಾವಣೆ ಆಗಿದ್ದರೆ ಅದು ಹೊಸ ಸರ್ಕಾರ ಬಂದಂಗಾಗುತ್ತೆ. ಆಗ ಇನ್ನೊಂದು ರೀತಿಯ ಮಜಲನ್ನು ಡಿಸೆಂಬರ್ ಅಧಿವೇಶನ ಪಡೆದುಕೊಳ್ಳುತ್ತೆ. ಗೊತ್ತಿಲ್ಲ, ಎಲ್ಲವೂ ಕೂಡ ರಾಜ್ಯ ರಾಜಕೀಯದಲ್ಲಿ ಚರ್ಚೆವಾಗ್ತಾ ಇದ್ದಾವೆ. ನವೆಂಬರ್ ಕ್ರಾಂತಿಯ ವಿಚಾರಗಳು ಚರ್ಚೆ ಆಗ್ತಾ ಇದ್ದಾವೆ. ಸಿದ್ದಿ ಸಿದ್ದರಾಮಯ್ಯ ಅವರ ಬೆಂಬಲಿಗರು ಕೂಡ ಒಂದಷ್ಟು ಒತ್ತಾಯವನ್ನು ಮಾಡ್ತಾ ಇದ್ದಾರೆ, ಸಚ್ ಹೈ ಕಾಂಗ್ರೆಸ್ ಹೈಕಮಾಂಡ್ ಸ್ಪಷ್ಟನೆಯನ್ನು ಕೊಡಬೇಕು ಅನ್ನುವಂಥದ್ದು. DK Shivakumar ಅವರ ಬೆಂಬಲಿಗರು ಒಂದಷ್ಟು ಆಗ್ರಹವನ್ನು ಮಾಡ್ತಾ ಇದ್ದಾರೆ, D C M D K Shivakumar ಅವರಿಗೆ ಸಿ ಎಂ ಸ್ಥಾನವನ್ನು ಕೊಡಬೇಕು ಅನ್ನುವಂಥದ್ದು. ಸದ್ಯಕ್ಕೆ ಎಲ್ಲರೂ ಬಾಯಿ ಮುಚ್ಕೊಂಡು ಕೂತಿದ್ರು ಕೂಡ ಒಳಗಿಂದ ಒಳಗಿನ ಬೇಗುದಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೇ ಇದೆ. ಇದನ್ನು ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿಯಾಗಿ ಟ್ಯಾಕಲ್ ಮಾಡುತ್ತೆ, ರಾಜ್ಯ ಸರ್ಕಾರ ಸುಲು ಸುಗಮವಾಗಿ ಐದು ವರ್ಷ ನಡೆದುಕೊಂಡು ಹೋಗೋಕ್ಕೆ ಯಾವ ರೀತಿಯಾದಂಥ ರಣತಂತ್ರಗಳನ್ನು ಹೆಣೆಯುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ನವೆಂಬರ್ ತಿಂಗಳವರೆಗೂ ಕೂಡ ನಾವು ಕಾದು ನೋಡುವಂಥ ಕೆಲಸವನ್ನಕ್ಕೆ ಮಗ್ನರಾಗಬೇಕಾಗುತ್ತೆ. ಮತ್ತು ವಿರೋಧ ಪಕ್ಷವಾಗಿ ಬಿ ಜೆ ಪಿ ಕೂಡ ಈ ಬದಲಾವಣೆಯನ್ನು ಯಾವ ರೀತಿಯಾಗಿ ಸೂಕ್ಷ್ಮವಾಗಿ ಗಮನಿಸುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗುತ್ತೆ.